अब तेरा क्या होगा कालिया? सरकार, मैंने तुम्हारा नमक खाया, अब गोली खा। तीनों बच गए, तीनों बच गए। ಚಿಕನ್ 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 ಅಂತ ಮೂರು ಜನ ನೋಡ್ಬಿಟ್ಟು, अगर मैं बूढ़ा ये सब कुछ सह सकता है तो आप लोग क्यों नहीं सह सकते? एक एक को चुन चुन के मारूंगा, एक एक को चुन को तय। ಇದೆಲ್ಲ Dharmendra ಒಂದು हम अंग्रेजों के जमाने के जेलर हैं, आधे इधर आधे इधर, बाकी मेरे पीछे। ठाकुर, तुम तो कह रहे थे ये हाथ नहीं फांसी का फंदा है, देखो फंदा खुल गया। नाटक करता है साला। मुझे तो हर पुलिस वालों की शक्ल एक सी नजर आती है। ಒಂದು ವಾಲ್ ಪೋಸ್ಟ್ ನೋಡ್ಬಿಟ್ರೆ ಅದ್ರ ಮುಂದೆ ಒಂದು 10 ಜನ ಕೂತ್ ನಿಂತಿರ್ತಾರೆ. ಆ ವಾಲ್ ಪೋಸ್ಟ್ ನಲ್ಲೇ ಕತೆ ಕ್ರಿಯೇಟ್ ಮಾಡ್ತಾರೆ. ಈ ಹೆಲಿಕಾಪ್ಟರ್ ಅಲ್ಲಿ ಅವ್ನ್ ಬರ್ತಾನೆ, ಆಮೇಲೆ ಇವನ್ ಅವನ್ಗೆ ಸಾಯಿಸ್ಬಿಡ್ತಾನೆ, ಇವನ ಹತ್ರ ಬಂದೂಕ ಐತೆ, ಅಲ್ಲೆಲ್ಲ ಇರ್ತದಲ್ಲ, ಅದನ್ನ ಇಟ್ಕೊಂಡೆ ಇವ್ರು ಕತೆ ಮಾಡ್ಬಿಡ್ತಾರಲ್ಲಿ. ಅದಕ್ಕೆ ಹೇಳೋದು it's a beautiful script. Total Sholay is a beautiful script. ಆಮೇಲೆ it's a planned script, ಬಹಳ ಪ್ಲಾನ್ಡ್ ಸ್ಕ್ರಿಪ್ಟ್. ಯಾಕೆ ಅಂದ್ರೆ ಈಚೆ ಆಚೆ ಬಹಳ ಹೋಗ್ತಾ ಇರುತ್ತೆ, ಫ್ಲಾಶ್ ಬ್ಯಾಕ್ ಹೋಗುತ್ತೆ, ಒರಿಜಿನಲ್ ಬರುತ್ತೆ, ಫ್ಲಾಶ್ ಬ್ಯಾಕ್ ಹೋಗುತ್ತೆ, ಎಲ್ಲೂ ಗೊಂದಲ ಇಲ್ಲ. जब एक बच्चा रात को रोता है तो माँ कहती है बेटी सो जा वरना Gabbar Singh आ जाएगा। ನೀವ್ ಹೆಂಗೆಂಗೆ ಸೋತ್ರಿ ಅನ್ನೋದನ್ನ ಯಾಕೆ ಹೇಳ್ತಾರೆ, ಆತರ ಮತ್ತೆ ಸೋಲ್ದೇ ಇರ್ಲಿ ಅಂತ.
ಹೌದು.
ನೀವ್ ಹೆಂಗೆಂಗ್ ಗೆಲ್ಬೇಕು ಅಂತ ಯಾಕೆ ತೋರಿಸ್ತಾರೆ? ಯಾಕೆಂದ್ರೆ ಈ ಗೆಲುವನ್ನ ನೋಡಿದ್ರೆ ನೀವು ಅದೇ ತರ ಒಂದು ಗೆಲುವು ಮಾಡ್ಲಿ ಅಂತ. अरे ओ सांबा, कितने आदमी थे? ಸರ್ಕಾರ ದೋ. दो और तुम तीन, फिर भी वापस आ गए खाली हाथ। <laughs> ನೋಡಿದ ತಕ್ಷಣ ಎಲ್ಲರೂ ಹುರ್ರ್ ಅಂತ ಚಪ್ಪಾಳೆ ಹೊಡೆದ್ರು. ಮೀನ್ಸ್ ನಾನು ಆವಾಗಂದ ನನಗೆ ಏನ್ ಸಿಕ್ತು ಒಂದು ಟ್ರ್ಯಾಕು ಅಂದ್ರೆ, ಬರೀ ನಾನು ಮಾತಾಡೋದು ಮಾತ್ರ ಅಲ್ಲ, ಆಕ್ಟ್ ಮಾಡಬೇಕು ಅಂತ. ನೀವು ಕಣ್ ಮುಚ್ಕೊಂಡು ಹಿಂಗೆ ಕೂತ್ಕೊಂಡು Sholay ಆನ್ ಮಾಡಿದ್ರೆ ಆ ಮ್ಯೂಸಿಕ್ ಗೊತ್ತಾ, ಓ Sholay ಪಿಕ್ಚರ್ ಹಾಕಿದ್ದೀರಾ ಅಂತ ಕೇಳೋ ಹಂಗೆ ರಿಜಿಸ್ಟರ್ ಆಗುವಂಥ ಮ್ಯೂಸಿಕ್. ये Ramgud है। बहुत छानबीन करने के बाद मैं हम उन वीरू और जय को नहीं ढूंढ सके। अरे ओ सांबा, कितने आदमी थे?